ಸೊ ಕಣ್ಣು ಮುಚ್ಕೊಂಡಿರಿ ಅಂದರೆ ಇಲ್ಲಿ ಐದು ನಿಮಿಷ ಆಯಿತು. Okay, close your eyes. ಇವಾಗ ನಾನು ಸರ್ಪ್ರೈಸ್ ಕಣ್ಬಿಟ್ರೆ ಆಮೇಲೆ ನಾನು ತೋರಿಸಲ್ಲ ಸುನಿ. ಟನ್ ಟಡಾನ್. ಇರು, ಹಿಡ್ಕೋ ಇಲ್ಲಿ ಒಂದು ನಿಮಿಷ ನಂಗೆ.
Wow.
ಹ್ಞೂ, ಟನ್ ಟಡಾನ್, ಓಪನ್.
Wow.
ನಿಜ ಇದನ್ನು ಸುನಿಲ್ ನೋಡೇ ಇಲ್ಲ ಫ್ರೆಂಡ್ಸ್, ಇವಾಗ ಬಂದಿರೋದು ಸ್ವಲ್ಪ ಟೈಮಲ್ಲಿ. ಇದೇನು ಅಂತ ತೋರಿಸ್ತೀನಿ. ಓಪನ್ನು ಎಲ್ಲೋ ಇರುತ್ತೆ ನೋಡಿ, ಕರೆಕ್ಟಾಗಿ ಓಪನ್ ಮಾಡಿ.
Yes.
ಅದರಲ್ಲಿ ಏನಿದೆ ಅಂತ ಫಸ್ಟ್ ನೋಡಿ. ನಿಮಗೆ ಅದನ್ನ ನೋಡಿ ಸ್ಪೆಷಲ್ ಅನಿಸ್ಲಿಲ್ಲ ಅಂದ್ರೂ ಅಲ್ಲೇನೋ ಬರ್ದಿರುತ್ತೆ
K P.
ನೋಡಿ friends. K P Kush and Param ring, ಇದು ಕಡ.
Kush Param. Sunil. Wow. Thank you, Janu.
ಚೆನ್ನಾಗಿದೆಯಾ?
Yes.
ಇಷ್ಟ ಆಯ್ತಾ?
Yeah, I like it.
ಏಯ್, ರೈಟ್ ಹ್ಯಾಂಡ್ಗೆ
Dada.
ಆಗುತ್ತಾ? ರಿಂಗ್ ಆಗುತ್ತಾ ನೋಡಿ.
Wow.
Nice,
Nice now.
ಚೆನ್ನಾಗಿದೆಯಾ? ಈ ಕೈಗೆ ಹಾಕೊಳ್ಳಿ ರೈಟ್ ಹ್ಯಾಂಡ್ಗೆ.
Yes.
ಫ್ರೆಂಡ್ಸ್, ಇದನ್ನು
Hi, Kush Ring.
ಕಾಲು ತೊಳ್ದ ಬುಜ್ಜಿ, ಬುಜ್ಜಿನೂ ಬಂದ.
ಅಮ್ಮ, ನಮ್ಮ ಫ್ರೆಂಡ್ ಡ್ರಾಯಿಂಗ್ ಕೊಟ್ಟವಳೆ.
ಹೌದಾ? ಆ್ಯಂಡ್ ಇನ್ನೂ ಒಂದಿದೆ ಸುನಿ. ಫ್ರೆಂಡ್ಸ್, ಇದನ್ನು it's it's me surprise ಅಂತ ಒಂದು ಇದರಿಂದ ತಂದೆ.
ಏನು
Wow.
ಅದು ಹೆಂಗೆ ಆಪ್ರೇಟ್ ಆಗುತ್ತೆ ಅಂತ ನಾನು ನಮ್ಮಲ್ಲಿ ತೋರಿಸ್ತೀನಿ.
ಏನದಮ್ಮ?
Very nice.
ಇದು ಹೆಂಗೆ ಆಪ್ರೇಟ್ ಆಗುತ್ತೆ ಅಂತ ತೋರಿಸ್ಲಾ ಸುನಿ?
Yeah.
ನೋಡಿ, ಇದು ಹಿಂಗಿದೆ, ಫುಲ್ಲು ಹಿಂಗಿದೆ.
Light ನೋಡೋಣ ಬಿಡು.
ಹ್ಞೂ, ನೈಟ್ ಅಲ್ಲ, ನಿನಗೆ ಕೊಟ್ಟಿರೋ ಎಲ್ಲ ಬರುತ್ತೆ ಇವಾಗಲೇ.
ಅಲ್ಲ, ಇದು ಲೈಟ್ ಗಿಲ್ಲ ಬರುತ್ತೆ ಅನ್ಕೋತೀನಿ ಆಲ್ಮೋಸ್ಟ್. ಅದಕ್ಕೆ ನೈಟ್ ಹಾಕಿದ್ರೆ ಚೆನ್ನಾಗಿರುತ್ತೆ.
ನೈಟು ಮರೀತೆ ಹೇಳ್ಬೇಕು ನೀನು.
ಈಗ ಕತ್ಲೆ ಎಲ್ಲ ಫುಲ್ ಲೈಟ್ ಕೆಡಿಸ್ಬೇಕಾರೆ ಈಗ ಇದು ಮಾಡೋಣ.
ಹ್ಞೂ,
ನಮ್ಮ ಫೇವ್ರೇಟು, ನಮ್ಮ ಫೇವ್ರೇಟ್.
ಲೈಟಲ್ಲಿ ನೀರೆಲ್ಲ ಹಾಕಿ. ಹ್ಞೂ
ಸ್ಟಾರ್ಟ್.
ಏ ಫ್ಲ್ಯಾಶ್ ಆಫ್ ಮಾಡಿ, ಕ್ಲಿಯರ್ ಬರಲ್ಲ.
ಹಾಕು.
ಆನ್ ಮಾಡಿದ್ರಾ ಫ್ರೆಂಡ್ಸ್?
ಹ್ಞೂ.
ಇದಕ್ಕೆ ಫಸ್ಟು ನೀರು ಆನ್ ಮಾಡ್ಬೇಕು. ಇದು ಎಂಟಿ ಇರುತ್ತೆ, ಇದಕ್ಕೆ ನೀರು ಆನ್ ಮಾಡ್ಬೇಕು. ಮತ್ತು ಇದು ಆರ್ಟಿಫಿಷಿಯಲ್ ಫಿಶ್ಶು, ಇದನ್ನು ಕೊಟ್ಟು ಪ್ಲಗ್ ಹಾಕಿದ್ವಿ ಅಂತಂದರೆ ಇವಾಗ ನೋಡಿ. ಬುಜ್ಜಿ, how is it?
Super.
ಚೆನ್ನಾಗಿದೆಯಾ?
Wow, very very design.
ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಇದು ರಿಯಲ್ ಫಿಶೇನೆ ಮೂವ್ಮೆಂಟ್ ಮಾಡ್ತಾ ಇದೆಯೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಚೆನ್ನಾಗಿದೆ ಅಲ್ವಾ?
Wow, very nice show.
Real fish ಥರ
ಅಲ್ವಾ? ಇದು ಒಂಥರ ನಾವು ವರ್ಕ್ ಎಲ್ಲ ಮಾಡಬೇಕು, ವರ್ಕ್ ಎಲ್ಲ ಮಾಡಬೇಕಾದ್ರೆ ಪೀಸ್ ಅನ್ನೋ ಥರ ಫೀಲ್ ಆಗುತ್ತೆ ಅಲ್ವಾ?
ಶೋಕೇಶಲ್ಲಿ ಚೆನ್ನಾಗಿರೋಕ್ಕೆ ಮತ್ತೇನೋ ಒಂಥರ. ಎಸ್
ಇದನ್ನ ನೋಡ್ತಾ ಇದ್ರೆ ಚೆನ್ನಾಗಿದೆ ಅಲ್ವಾ?
ಎಸ್, ಸಖತ್ತಾಗಿ ಇದು ಮಾಡಿದ್ದಾರೆ ಬಿಡ.
ಇದು ಹೆಂಗೆ ಬರ್ ಏ ಟಚ್ ಮಾಡಬೇಡ, ಬಬಲ್ಸ್ ನೋಡಿ ಹೆಂಗೆ ಬರುತ್ತೆ ಅಂತ. ಬುಜ್ಜಿಮಾ
ಆಟ.
ಮುದ್ದು ಕಂದ.
ನೋಡಿ ಫ್ರೆಂಡ್ಸ್, ಎಲ್ಲ ಥರ ಲೈಟ್ಸ್ಗಳೆಲ್ಲ ಚೇಂಜ್ ಆಗ್ತಾ ಇರುತ್ತೆ. ಹಾಗೆ ಕೂಡ ಮೀನುಗಳು ಕೂಡ ಆಟ ಆಡ್ದಂಗೆ ಆರ್ಟಿಫಿಷಿಯಲ್ ಫಿಶಸ್ ಇವೆಲ್ಲ ರಿಯಲ್ ಫಿಶ್ ಥರನೇ ಫೀಲ್ ಕೊಡುತ್ತೆ, ತುಂಬ ಇದಾಗುತ್ತೆ.
ಮತ್ತೆ ಬಬಲ್ಸು ಬರುತ್ತೆ,
ಅಮ್ಮ ಇಲ್ಲಿ real fish, real fish, real fish
ನೋಡಿ ಫ್ರೆಂಡ್ಸ್, ಒಂಥರ ಆರ್ಟಿಫಿಷಿಯಲ್ ವಜ್ರವ. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂದರೆ ಆರ್ಟಿಫಿಷಿಯಲ್ ಫಿಶ್ ಒಂಥರ ಲೈಟಿಂಗ್ಸಲ್ಲಿ ಏನೋ ಒಂಥರ ಸಕ್ಕತ್ ಫೀಲ್ ಕೊಡುತ್ತೆ. ನೈಟ್ ಹೊತ್ತು
ಡೌನ್ಗೆ ಹೋಗಿದ್ದು ಬರ್ತದೆ.
ಬಬಲ್ಸ್
ಬಬಲ್ಸು ಮತ್ತು ಫಿಶ್ ಥರನೇ ಏನೋ ಒಂಥರ ಲೈಟಿಂಗ್ಸು ಸೂಪರ್ ಅಂತಲೇ ಹೇಳ್ಬೋದು.
ಬರೀಬಾರ್ದು ಬುಜ್ಜಿ ಅದಕ್ಕೆ. ಏ ತುಂಬ ಕಲರ್ ಚೇಂಜ್ ಆಗುತ್ತೆ,
ಯಾ ಎಲ್ಲ ಥರ ಕಲರ್ಸ್ಗಳು ಕೂಡ ವೆರೈಟಿ ವೆರೈಟಿ ಕಲರ್ಸ್ಗಳು ಬರ್ತಿದೆ. ನೋಡೋ ಒಂಥರ ಡಿಸೈನ್ ಒಂಥರ ಮೀನುಗಳು ನೋಡೋದು ಒಂಥರ ಖುಷಿಯಾಗುತ್ತೆ. ಅದರಲ್ಲೂ ಕೂಡ ಮಕ್ಕಳುಗಳು ಆಗ್ಬೋದು, ದೊಡ್ಡವರಾಗ್ಬಿಡ್ಬೋದು, ಎಲ್ಲರೂ ಅಷ್ಟೇ ಒಂಥರ ಏನೋ ಹೊರಗಡೆಯಿಂದ ಬರ್ತೀವಿ ಪ್ರಶಿಕ್ಷಣಲ್ಲಿ, ಬಟ್ ನೋಡಿದ್ರೆ ಒಂಥರ ಫೀಲಿಂಗ್ ಇಲ್ಲ ಏನಿಲ್ಲ, ಆರಾಮಾಗಿ ಖುಷಿಯಾಗಿರುತ್ತೆ ಕಣ್ರಿ.
ಬಬಲ್ಸ್ ಬಬಲ್ಸ್ ಬರ್ತಾ ಇದೆ.
ಆಫೀಸಿಂದ ಬರ್ತೀರಾ, ಇದೆಲ್ಲ ಹಾಕ್ಬಿಟ್ಟು ಆನ್ ಮಾಡಿದ್ರೆ ಚೆನ್ನಾಗಿರುತ್ತೆ ನೋಡಿ. ನೈಟ್
ಗ್ಲೌಸ್ ಬೇಡವಾ? ಏನಕ್ಕೆ ತಗೊಂಡಿದ್ರಿ ಮತ್ತೆ?
ಮಾರ್ಚ್ ಫಸ್ಟ್ ಮಾಡಿ.
ಮಾರ್ಚ್ ಫಸ್ಟ್ ಇಲ್ವಾ?
ಹಾಂ,
ಮಾರ್ಚ್ ಫಸ್ಟ್ ಇಲ್ವಾ ಇವತ್ತು? ಇಲ್ವಾ ಇದೆಯಾ?
March first.
ಹಾಂ.
ಯಾ, ಇದು ಎತ್ತಿದ್ರೆ ಒಳಗಡೆ.
ಕಳ್ತಿದ್ಯಾ? ಇಲ್ಲಿ ನೋಡಿಲ್ಲ ನನ್ನ ಒಂದು ನಿಮಿಷ, ಒಂದು ನಿಮಿಷ ನೋಡು ಇಲ್ಲಿ. ಯಾಕೆ ಅಳ್ತಿದ್ಯಾ? ಪಪ್ಪ ಇಲ್ಲೇ ಇದೆಯಲ್ಲ, ಹೋಗ್ ಬಾಲಿ ಒಂದು ಮಾತು ಹೇಳ್ತೀನಿ. ಇಷ್ಟು ದಿನ ಇಲ್ಲೇ ಇತ್ತು ತಾನೆ, ನಿನ್ನ ಜೊತೆ ನಾಟ ಆಡ್ಕೊಂಡು ನಿನ್ನ ನಾಟಕ ಕರ್ಕೊಂಡೋಗಿ. ಇಲ್ಲಿ ನೋಡು, ನನ್ನ ನೋಡು, ಈ ಈ ಕಡೆ ತಿರ್ಗು, ಹಿಂಗೆ ತಿರ್ಗೋ. ಇಲ್ಲಿ ನೋಡು, ಇಲ್ಲಿ ಅಮ್ಮಮ್ಮನ ನೋಡೋ ಒಂದು ಟೈಮು.
ಬಿಡು ಅವ್ನು ತಿರ್ ತಿರುಗಲ್ಲ.
ನೀನು ಕ್ಯಾಮ್ರಾ ನೋಡಿದ್ರೆ ನಗ್ತಾನೆ ಮಮ್ಮಿ, ಅವ್ನು ಅಳೋದು ಗೊತ್ತಾಗ್ಬಾರ್ದು.
ಹ್ಞೂ
ಸರಿ ಹೇಳು ನನಗೆ, ಏನು ಏನು ಅಳ್ಬೇಡ, ಹೇಳು ಏನು ಏನು ಬೇಕು?
ಸರಿ ಬಿಡು, ವಿಡಿಯೋ ಮಾಡಲ್ಲ, ಪರಮ್ ಮಾಡ್ತೀನಿ.
ಪಪ್ಪ ಇವಾಗ ಹೋಗಿ ನೆಕ್ಸ್ಟ್ ಇಯರ್ ಬರುತ್ತೆ, ವೆರಿ ಸೂನ್. ಇವಾಗಲೇ ನೈನ್ ನೈನ್ ಅಲ್ವಾ, ನೈನ್ತ್ ಮಂತ್ ಇವಾಗ, ಸೆಪ್ಟೆಂಬರ್ ಬೇಗ ಬರುತ್ತೆ.
ಯಾವಾಗ ಬರ್ತದೆ?
ನೆಕ್ಸ್ಟ್ ಜನವರಿ ಫೆಬ್ರವರಿಗೆ. ಹ್ಞೂ ಆಯಿತಾ? ಅದಕ್ಕೆ ಕಳ್ತಿದ್ಯಾ? ಅಲ್ಲಿ ಪಪ್ಪ ಕೂಗ್ತಾ ನೋಡು, ಇಲ್ಲೇ
ಇಲ್ಲ ಇಲ್ಲ, ಹೋಗಲಿಲ್ಲ.
ಅಲ್ಲಿ ಕೂಗ್ಲಿಲ್ವಾ? ಅಳ್ಬೇಡ, ಬರುತ್ತೆ ಪಪ್ಪ. ಹ್ಞೂ ಆಯ್ತಾ? ಹ್ಞೂ ಪಪ್ಪ ಹೋಗ್ಬೇಕಾದ್ರೆ ಹತ್ಕೊಂಡು ಕಳಿಸ್ಬಾರ್ದು ನೀನು, ಗುಡ್ ಬಾಯ್ ಥರ ನಕ್ಕೊಂಡು ಹ್ಯಾಪಿ ಜರ್ನಿ ಪಪ್ಪ, ಹುಷಾರಾಗಿ ಹೋಗಿ, ಹಾಂ ಸೇಫಾಗಿ ಬನ್ನಿ ಅಂತ ಕಳಿಸ್ಬೇಕು. ನೀನೇ ಹಿಂಗೆ ಹತ್ರ ಪಪ್ಪಂಗೆ ಬೇಜಾರಾಗಲ್ವಾ? ಹಾಂ ಬೇಜಾರಾಗುತ್ತೆ ತಾನೇ? ಹ್ಞೂ ಅದಕ್ಕೆ ಅಳ್ಬಾರ್ದು, ಓಕೆನಾ?
ಪರು, ನೀನು ಅಳ್ತೀಯ ಪಪ್ಪ ಹೋಗ್ತಾ ಇದೆ ಅಂತ? ಪರಮ್, ಪರು, ಐ ಪರು, ಇಲ್ಲಿ ನೋಡಿ, ಇಲ್ಲಿ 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 ನೋಡಿ, ಇಲ್ಲಿ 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 ಇಲ್ಲಿ.
ಆರಾಮ್
ಅಚ್ಚು ನನ್ನ ಪರಮ್ ಗೌಡ, ಅಳ್ತೀಯ ನೀನು?
ಪಪ್ಪ ಪಪ್ಪ ಬರ್ಬೇಕಾದ್ರೆ ಸಂಸತ್ತಾಗಿ ಹೋಗ್ತಾ ಇದೆ ಈ ಸಲ.
ಆಯಿತಾ? ಅಳ್ಬಾರ್ದು, ಕಣ್ಣೀರು ಒರೆಸ್ಕೊಂಬರಿ. ಪಪ್ಪನೂ ಬೇಜಾರು ಮಾಡ್ಕೊಂಡು ಹೋಗ್ಬಿಡುತ್ತಲ್ವಾ, ಅದಕ್ಕೆ ಅಳ್ಬೇಡ ನೀನು. ಹ್ಞೂ, ಯಾಕೆ ಅಳ್ತಿದ್ದೆ ಇಷ್ಟೊಂದು? ಹ್ಞೂ ಆಯಿತು, ಗುಡ್ ಬೈ, ಸ್ಟ್ರಾಂಗ್ ನೀನು. ಖುಷಿ ಖುಷಿಯಾಗಿ ಹೇಳಿ ಕಳಿಸ್ಬೇಕು, ಸರಿನಾ? ಹ್ಞೂ ಬಿಡು, ಬಾ. ಹ್ಞೂ ಹ್ಞೂ ಏನು ಮುಖ ಪಪ್ಪನ ಹತ್ರ ಹೋಗಿ ಇದ್ದ ತಕ್ಷಣ ಮುಖ ಕ್ಲೀನ್ ಮಾಡಿಸ್ಕೊಂಬೋಗು, ಜೋರಾಗಿ ಮುಖ ಕ್ಲೀನ್ ಮಾಡಿಸ್ಕೊಂಬ. ಓಕೆ,
ಫಿಟ್ ಆಗಿದ್ಯಾ? ಇದನ್ನ ಇನ್ನೇ ಹೈಟ್ ಮಾಡ್ಕೊ ಬರ್ತಾನೆ.
ಫಿಟ್ ಆಯಿತು.
ಇದನ್ನ ಇದು ನಿಂಗೆ
ಹ್ಞೂ.
ಫ್ರೆಂಡ್ಸ್, ಫೈನಲಿ ಟ್ವೆಂಟಿ ಡೇಸ್ ಹೆಂಗೆ ಕಳೀತು ಅಂತ ಗೊತ್ತಿಲ್ಲ. ಹೆಂಗೆ ನಗ್ತವ್ರು ನೋಡಿ, ಡ್ಯೂಟಿಗೆ ಹೋಗ್ತಾ ಇದ್ದಾರೆ.
ಫೀಲ್ ಆಗ್ತಿದೆ ಚಿನ್ನ.
ಹ್ಞೂ
ಹೋಗ್ತಿದ್ದೀನಿ ಪರಮು ಮತ್ತು ಕೃಷ್ಣ ಬಿಟ್ಟು ನಿನ್ನನ್ನು.
ಈ ಸಲ ಅನ್ನಿಸ್ತಾ ಇದೆಯಾ ಮಕ್ಕಳನ್ನ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ?
ಅನಿಸ್ತಿದೆ ಪುಟ್ಟು, ಫೀಲ್ ಆಗ್ತಿದೆ.
ಹ್ಞೂ ಬುಜ್ಜಿ ಅಂತೂ ಅಳ್ತಾನೆ ಇದ್ದ.
ಆದಷ್ಟು ಜಲ್ದಿ ಬಂದ್ಬಿಡೋಣ, ರಿಟೈರ್ಮೆಂಟ್ ತಗೋಬಿಟ್ಟು.
ಹ್ಞೂ ಹಾಂ, ಒಳ್ಳೇದಾಗಲಿ.
ಇವೆಲ್ಲ ನೋಡಿದ್ರೆ ಅಕಸ್ಮಾತು ತುಂಬ ಮಿಸ್ ಮಾಡ್ಕೊಂಡಂಗಿಲ್ಲ.
ಹೌದು,
ಏನು ಮಾಡೋಕ್ಕಾಗಲ್ಲ. ಫಸ್ಟು ದೇಶ ಸೇವೆ, ಆಮೇಲೆ ಈಶ ಸೇವೆ ಅಂದಂಗೆ.
ಓಕೆ, ಹುಷಾರು, ಹುಷಾರಾಗಿ ಹೋಗಿ ಬನ್ನಿ.
ನೀನು ಹುಷಾರು ಚಿನ್ನ, ಆರಾಮಾಗಿರೋ, ಖುಷಿ ಖುಷಿಯಾಗಿರೋ, ಫೀಲ್ ಮಾಡ್ಕೋಬೇಡ.
ಹ್ಞೂ
ಓಕೆ,
ಅಯ್ಯೋ ಸರಿ ಆಯಿತು, ಹುಷಾರಾಗಿ ಹೋಗಿ.
ಏನೇ ಫೀಲ್ ಇದ್ರು ಹೇಳ್ಕೊಳಕ್ಕಾಗೋದಿಲ್ಲ ಮುಂದೆ, ಯಾಕಂದರೆ ನಾನು ಫೀಲ್ ಮಾಡ್ಕೊಂಡ್ರೆ ನೀವೆಲ್ಲ ಫೀಲ್ ಆಗ್ತಿರಲ್ಲ ಅದಕ್ಕೆ
ಅದು ಹಂಗೆ. ಎಸ್, ಏನಿಲ್ಲ, ಇಷ್ಟು ವರ್ಷನೇ ಆಗಿದೆ ಅಂತೆ ಸುನಿ.
ಅಲ್ಲ.
ಹ್ಞೂ
ಆದರೂ ವರ್ಷ ಕೂಡ ಗೊತ್ತಾಗ್ತಿಲ್ಲ, ಬಟ್ ಇವಾಗಲೂ ಕೂಡ ಅದೇ ಫೀಲಿಂಗ್ ಆಗುತ್ತೆ ಕೂಡ ಬಿಟ್ಟು ಹೋಗ್ಬೇಕಾದ್ರು.
ಇವಾಗ ಮಕ್ಕಳನ್ನೆಲ್ಲ ಬಿಟ್ಟು ಹೋಗೋದು.
ಎಷ್ಟೇ ವರ್ಷ ಆಗ್ಬೋದು, ಏನೇ ಆಗಿರ್ಬೋದು.
ಏನು?
ಎಷ್ಟೇ ವರ್ಷ ನಾನಂದೆ ಸುನಿ ಇನ್ನೇನು ಮುಗೀತಲ್ಲಪ್ಪ ಡ್ಯೂಟಿ, ಫೀಲ್ ಮಾಡ್ಕೋಬೇಡ ಅಂದರೆ, ಎಷ್ಟೇ ವರ್ಷ ಆದರೂ ಶೈಲು ಆ ಫೀಲ್ ಆಗೇ ಆಗುತ್ತೆ ಪ್ರತಿ ಸಲ ಹೋಗ್ಬೇಕಾದ್ರೆ ಅಂತೆ.
ಹ್ಞೂ
ಹೌದು, ಅವ್ರು ಎಷ್ಟು ಸರಿ ಬಂದು ಹೋದ್ರೂ ಫೀಲ್ ಎಲ್ಲಿಗೆ ಹೋಗುತ್ತೆ.
ಅಪ್ಪ ಇಷ್ಟೊಂದೆಲ್ಲ ಎಷ್ಟು ತಗೊಬಿಡಿ, ರೈಸ್ ತಗೋ ಬೆಸ್ಟ್.
ಅಯ್ಯ ಮಾಡ್ರಿ.
ನಾನು ಊಟ ಮಾಡೋಕ್ಕಾಗೋದಿಲ್ಲ, ಆಲೇ ಸಂಜೆ ತನಕ ಊಟ ಮಾಡಿರೋದು ವೇಸ್ಟ್ ಮಾಡೋದು ಬೇಡ.
ಒಬ್ಬ ಕೈ ಸುಡುತ್ತೆ.
ಹ್ಞೂ ಸೊ
ಹೊಟ್ಟೆ ತುಂಬ್ದಂಗೆ ಇದೆ, ಊಟ ಮಾಡೋಕ್ಕೆ ಮನಸ್ಸಾಗ್ತಿಲ್ಲ.
ಅಂದರೆ ಹಾಗೆ ಡ್ಯೂಟಿಗೆ ಹೋಗ್ಬೇಕಾದ್ರೆ ಹಾಗೆ ಅನ್ಸೋದು, ಏನು ತಿನ್ನಕ್ಕೆ ಮನ್ಸಾಗಲ್ಲ, ಮನೆಯವರೆಲ್ಲರೂ ಬಿಟ್ಟು ಹೋಗ್ತಾ ಇರ್ತೀರಲ್ಲ, ಹಾಗಾಗಿ.
ಹ್ಞೂ
ಏನು ಯೋಚನೆ ಮಾಡ್ತಿದ್ದೀರಾ? ಈ ವರ್ಷ ಮುಗ್ದೇ ಹೋಯ್ತಪ್ಪ, ತಲೆ ಕೆಡಿಸ್ಕೋಬೇಡಿ.
ಅಲ್ಲ.
ನೆಕ್ಸ್ಟ್ ಇಯರ್ ಬೇಗ ಓಡ್ ಬರುತ್ತೆ, ಅವಾಗ ಬರೋರಿ ರಜಕ್ಕೆ, ಓಡೋಡಿ ನೀವು ವಿಡಿಯೋ ಕಾಲಲ್ಲಿ ಮಾತಾಡ್ಕೊಂಡು ಅಲ್ಲಿವರೆಗೆ ಸೇಫಾಗಿ ಆರಾಮಾಗಿ ಡ್ಯೂಟಿ ಮಾಡಿಕೊಂಡು ಇರಿ, ಆಯಿತಾ?
ಹ್ಞೂ ಓಕೆ ಜಾನ್.
ಹಾಕಿ ಅಲ್ಲಿಗೆ
ನಾಳೆ ಮಾಡ್ತೀವಿ ಅಂದರೆ
ಮಾಡ್ತಲ್ಲ ರೆಡಿ ಅವರು, ತಿನ್ನೋಕ್ಕಾಗಲ್ಲ ಅಂತ.
ಸರಿ.
ಅದು ಇಷ್ಟು ಬೇಜಾರಾಗ್ತಿದೆ ನಿಂಗೆ. ಕರ್ಕೊಳ್ತಾ ಇತ್ತು ಪರಂ ಮುದ್ದು ಕಂದ ಅಂತ ಆಟ ಆಡಿಸ್ತಿತ್ತು. ಈಗ ಪಪ್ಪ ಡ್ಯೂಟಿಗೆ ಹೋಗ್ತಾರೆ, ಫೋನ್ ಮಾಡೋದು, ವಿಡಿಯೋ ಕಾಲಲ್ಲಿ ಮಾತಾಡೋದು. ನನ್ನ ಪರಮ್ ಗೌಡ ಅಲ್ವವ? ಪರು ಪರುಮ ಓನ್ ಕಂದಮ್ಮ, ನಿನಗೂ ಫೀಲ್ ಆಗ್ತಿದ್ಯಾ? ಹಾಂ, ನಿಮ್ಮ ಅಣ್ಣ ಹೇಳ್ತಾನೆ ಹೋಗ್ಬೇಡ ಪಪ್ಪ ನೀನು ಡ್ಯೂಟಿಗೆ ಅಂತ, ನೀನು ಹಂಗೆ ಹೇಳ್ತೀಯಾ? ನೀನು ಹಂಗೆ ಹೇಳೋಷ್ಟ್ರಲ್ಲಿ ನಿಮ್ಮ ಪಪ್ಪ ನಿನ್ನ ಹತ್ರನೇ ಇರುತ್ತೆ ಬಿಡು.
ಹ್ಮ್
ರಿಟೈರ್ಡ್ ಆಗಿ ಬಂದ್ಬಿಟ್ಟು ನಿನ್ನ ಹತ್ರನೇ ಇದ್ಬಿಡ್ತಾರೆ. ನೀನು ನೋಡ ಇದೇ ಇಲ್ಲ ಅಲ್ವಾ?
ಹ್ಮ್
ಅಲ್ವಾ? ಏನಿದು ಕೈ ಕಾಲು ಒಂದು ನಿಮಿಷ ನಿಲ್ಲದೇ ಇಲ್ಲ ಅನ್ನತ್ತಲ್ಲ. ಪಟ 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 ಪಟ, ಅಯ್ಯೋಯ್ಯೋ. ಅಲ್ಲಿ ಪಪ್ಪ, ಅಲ್ಲಿ ಪಪ್ಪ, ಅಲ್ಲಿ ಅಯ್ಯೋ ದೃಷ್ಟಿ.
ತಿಂಡಿ ತರದೆ ನಿನಗೋಸ್ಕರ ನಾ ಹೋಗಿ ಡ್ಯೂಟಿಗೆ ಹೋಗ್ತೀನಿ ಮಗನೇ.
ಮೇಲೆ ಮೇಲೆ
ಪಪ್ಪು ಡ್ಯೂಟಿಗೆ ಹೋಗುತ್ತೆ, ಹೋಗಿ ಬರ್ತೀನಿ, ನೀ ಆರಾಮಾಗಿರ್ಬೇಕು, ಓಕೆನಾ? ಮಮ್ಮಂಗೆ ಟಾರ್ಚರ್ ಕೊಡ್ಬಾರ್ದು ನೀನು. ಮುತ್ಕೊಂಡು ಮುತ್ಕೊಂಡು ಮುದ್ದು
ಮುತ್ತು ಕೊಡ್ತಾನೆ, ಕೊಡ್ತಾ ಇದ್ದಾನೆ ಅವನು, ಕೊಟ್ಟ.
ಏಯ್ ಏಯ್ ಓಯ್ ಪಾರು, ಓ ಪಾರು. ಹ್ಞೂ ಓಕೆ ಬಾಯ್.
ಹುಷಾರು.